ಮಗಳೇ, ನಿನ್ನ ಮಕ್ಕಳಾದ ಲವಕುಶರಿಂದ ಶ್ರೀರಾಮಾಯಣ ಮಹಾಕಾವ್ಯ ಪ್ರಚಾರಗೊಂಡು ಜನಮಾನಸದಲ್ಲಿ ನೆಲೆಯೂರುವಂತಾಗಬೇಕು. ಶ್ರೀರಾಮನ ಮಹಿಮೆ ಜನರ ಮನಸ್ಸಿನಲ್ಲಿ ನೀತಿ, ನ್ಯಾಯ, ಧರ್ಮ, ಸತ್ಯ, ಶೀಲ ಇವುಗಳ ಬಗ್ಗೆ ಶ್ರದ್ಧೆ ಹುಟ್ಟಿಸುವಂತಾಗಬೇಕು.
ಹೌದು ಪೂಜ್ಯರೇ, ನಿಮ್ಮ ನಿರ್ಧಾರ ಸೂಕ್ತವಾಗಿದೆ. ಇದು ಒಂದು ಲೋಕ ಕಲ್ಯಾಣದ ಕಾರ್ಯವೇ.
ಹೌದು ತಾಯಿ, ಯಾರು ಈ ಹಿಂದೆ ನಿಂದೆಯ ಮಾತುಗಳನ್ನಾಡಿ ಅದರಿಂದ ನೊಂದ ಶ್ರೀರಾಮಚಂದ್ರ ನಿನ್ನನ್ನು ಪರಿತ್ಯಜಿಸಿ ನೀನು ಈ ಆಶ್ರಮದಲ್ಲಿರಬೇಕಾಯಿತು, ಅದೇ ಜನರೇ ತಮ್ಮ ಕ್ಷುಲ್ಲಕ ಮಾತುಗಳಿಗೆ ತಪ್ಪಾಯಿತೆಂದು ಪಶ್ಚಾತ್ತಾಪ ಪಡುವಂತಾಗಬೇಕು.
ಅಷ್ಟೆಲ್ಲ ನನ್ನ ಪುಟ್ಟ ಮಕ್ಕಳಿಂದ ಸಾಧ್ಯವಾಗುತ್ತದೆಯೇ ಪೂಜ್ಯರೇ?
ಅಂತಹ ಸಂದೇಹವೇಕೆ ಮಗಳೇ? ನಿನ್ನ ಮಕ್ಕಳು ಸಾಮಾನ್ಯರಲ್ಲ, ಅಪ್ರತಿಮರು, ಮಹಾಪರಾಕ್ರಮಶಾಲಿಗಳು, ಜೊತೆಗೆ ಮಧುರವಾಗಿ ಹಾಡಬಲ್ಲರು. ತಮ್ಮ ಗಾಯನದಿಂದ ಎಂಥವರನ್ನು ಮರಳು ಮಾಡಬಲ್ಲ ಶಕ್ತಿ ಇದ್ದವರು. ಇದು ನಿನಗೂ ಗೊತ್ತಿಲ್ಲವೇ ತಾಯಿ?
ಅದೇನೋ ಸರಿ ಪೂಜ್ಯರೇ. ನನ್ನ ಮಕ್ಕಳಿಂದ ಲೋಕದ ಜನ ನನ್ನ ಸ್ವಾಮಿಯ ಕಥೆಯನ್ನು ಕೇಳುತ್ತಾರೆ. ಆದರೆ ಆ ಸಂದರ್ಭದಲ್ಲಿ ನನ್ನ ಮಕ್ಕಳು ನನ್ನ ಸ್ವಾಮಿಯನ್ನು ನೋಡುತ್ತಾರೆಯೇ?
ಅದು ಸಾಧ್ಯವಾಗಬಹುದಲ್ಲವೇ? ನಿನ್ನ ಮಕ್ಕಳು ಹಾಡುವುದನ್ನು ಕೇಳಿ ಅಯೋಧ್ಯೆಯ ಪ್ರಜಾಜನರು, ಯಾಗಕ್ಕೆ ಬಂದ ಅತಿಥಿಗಳು ಸಂತೋಷ ಪಡುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಅದು ಶ್ರೀರಾಮಚಂದ್ರನ ಗಮನಕ್ಕೆ ಬಂದು ಆ ಮಕ್ಕಳನ್ನು ಕರೆಸಿ ಹಾಡಬೇಕೆಂದು ಹೇಳಬಹುದಲ್ಲವೇ? ಆಗ ಪ್ರಭುವಾಜ್ಞೆಯನ್ನು ನಿರಾಕರಿಸಲು ಸಾಧ್ಯವೇ?
ಪೂಜ್ಯರೇ, ಆಗ ನನ್ನ ಮಕ್ಕಳನ್ನು ನೀವು ಯಾರು ಎಂದು ಕೇಳಿದರೆ ಅವರು ಏನು ಹೇಳಬೇಕು? ಒಂದು ವೇಳೆ ಅವರು ನನ್ನ ಮಕ್ಕಳೆಂದು ತಿಳಿದರೆ, ಅವರನ್ನು ನಾನೇ ಕಳಿಸಿದೆ ಎಂದು ಭಾವಿಸಿದರೆ?
ಚಿಂತಿಸಬೇಡ ತಾಯಿ. ಯಾರೇ ಕೇಳಿದರೂ ನಿನ್ನ ಮಕ್ಕಳು ನನ್ನ ಶಿಷ್ಯರೆಂದು ಹೇಳುತ್ತಾರೆಯೇ ಹೊರತು ಬೇರಾವ ವಿಷಯವನ್ನು ಹೇಳುವುದಿಲ್ಲ. ನಾನು ಹಾಗೆಂದು ಸೂಚನೆ ನೀಡಿಯೇ ಕಳುಹಿಸುತ್ತೇನೆ. ಆದರೆ ನಿನ್ನ ಮಕ್ಕಳು ಹಿಂದಿರುಗಿ ಆಶ್ರಮಕ್ಕೆ ಬರುವವರೆಗೂ ನೀನು ಅವರ ಅಗಲಿಕೆಯನ್ನು ಸಹಿಸಬೇಕು ಅಷ್ಟೇ.
ಖಂಡಿತ ಸಹಿಸಿಕೊಳ್ಳುತ್ತೇನೆ ಪೂಜ್ಯರೇ. ನನ್ನ ಸ್ವಾಮಿಯ ಮಹಿಮೆಯನ್ನು ಕೀರ್ತಿಸುವ ನನ್ನ ಮಕ್ಕಳು ಪುಣ್ಯ ಕಾರ್ಯವನ್ನೇ ಮಾಡುತ್ತಿದ್ದಾರೆಂದು ಸಂತೋಷ ಪಡುತ್ತೇನೆ.
ಸಕಲಿಷ್ಟಾರ್ಥ ಸಿದ್ಧಿರಸ್ತು.
ಸೋದರರೇ, ಇದೇನಿದು? ಈ ಸ್ವರ್ಣ ಮೂರ್ತಿ ಯಾರದು? ಅತ್ತಿಗೆಯ ವಿಷಯಕ್ಕೂ ಈ ಮೂರ್ತಿಗೂ ಸಂಬಂಧವೇನು?
ಶತ್ರುಘ್ನ, ಈಗ ನಮ್ಮ ಪಾಲಿಗೆ, ಈ ಅಯೋಧ್ಯೆಯ ಪಾಲಿಗೆ ಈ ಸ್ವರ್ಣ ಮೂರ್ತಿಯೇ ಅತ್ತಿಗೆ.
ಏನು ಹೇಳುತ್ತಿರುವೆ ಲಕ್ಷ್ಮಣ? ನೀವು ನನ್ನನ್ನು ಇಲ್ಲಿಗೆ ಕರೆತಂದಾಗ ಇಲ್ಲಿ ಅತ್ತಿಗೆಯನ್ನು ಮೂರ್ತಿಯ ರೂಪದಲ್ಲಿ ನೋಡುತ್ತೇನೆಂದುಕೊಂಡಿರಲಿಲ್ಲ.
ಶತ್ರುಘ್ನ, ರಾಮಚಂದ್ರನು ಅಶ್ವಮೇಧ ಯಾಗವನ್ನು ಮಾಡಲು ನಿರ್ಧರಿಸುವುದಾಗಿ ತಿಳಿದಾಗ ಅತ್ತಿಗೆ ಮರಳಿ ಅಯೋಧ್ಯೆಗೆ ಬರಬಹುದೆಂದು ನಾವು ನಿರೀಕ್ಷಿಸಿದ್ದೆವು.
ಅದಕ್ಕಾಗಿ ನಾವು ಒತ್ತಾಯವನ್ನೂ ಮಾಡಿದೆವು. ಆದರೆ ಇದರಿಂದ ಜನರನ್ನು ವಂಚಿಸಿದಂತಾಗುವುದೆಂದು ಸಹೋದರ ನಮ್ಮ ಕೋರಿಕೆಯನ್ನು ಮನ್ನಿಸಲಿಲ್ಲ.
ನಮ್ಮ ಸೋದರ ಅತ್ತಿಗೆಯನ್ನು ಸ್ವೀಕರಿಸುವುದರ ಬದಲಾಗಿ ಈ ಸ್ವರ್ಣ ಮೂರ್ತಿಯನ್ನು ಮಾಡಿಸಿ ಇದರೊಂದಿಗೆ ಯಾಗ ಮಾಡಲು ನಿರ್ಧರಿಸಿದ.
ಹೌದು ಶತ್ರುಘ್ನ, ಈ ಪ್ರತಿಮೆಯೇ ಈಗ ಮಹಾರಾಣಿ. ಇದರ ಜೊತೆಯಲ್ಲೇ ಸಹೋದರ ಯಾಗವನ್ನು ಪೂರ್ಣಗೊಳಿಸುತ್ತಾನೆ.
ಅತ್ತಿಗೆ, ಎಂತಹ ದುರದೃಷ್ಟ ನಮ್ಮದು! ನಿಮ್ಮನ್ನು ಮೂರ್ತಿಯ ರೂಪದಲ್ಲಿ ನೋಡಬೇಕಾಯ್ತಲ್ಲ. ಮಾತಾ ಪಿತೃ ಸಮಾನರಾದ ಅಣ್ಣ ಅತ್ತಿಗೆಯನ್ನು ಒಟ್ಟಿಗೆ ನೋಡುವ ಭಾಗ್ಯ ನಮಗಿಲ್ಲವೇ ಅತ್ತಿಗೆ, ನಮಗಿಲ್ಲವೇ?
ಶತ್ರುಘ್ನ, ಸಮಾಧಾನ ಮಾಡಿಕೊ. ಇದು ದುಃಖಿಸುವ ಸಮಯವಲ್ಲ. ನಮಗೂ ದುಃಖವಿದೆ. ರಾಮಚಂದ್ರನು ನಮಗಿಂತ ಹೆಚ್ಚು ದುಃಖ ಪಡುತ್ತಿದ್ದಾನೆ.
ಈಗ ನಾವು ನಮ್ಮ ದುಃಖವನ್ನು ಮರೆತು ಈ ಮಹಾಯಾಗ ಯಶಸ್ವಿಯಾಗಿ ಪೂರ್ಣಗೊಳ್ಳುವಂತೆ ನೋಡಿಕೊಳ್ಳಬೇಕಾಗಿದೆ.
ಹೌದು ಶತ್ರುಘ್ನ, ಯಾಗದ ವ್ಯವಸ್ಥೆಯನ್ನೆಲ್ಲ ನೋಡುವೆಯಂತೆ. ಯಾಗದ ಕುದುರೆಯನ್ನು ನೋಡುವ.
ಪರಮಾಪ್ತರಾದ ವಾನರ ಶ್ರೇಷ್ಠರೇ, ನನ್ನ ಆಹ್ವಾನವನ್ನು ಮನ್ನಿಸಿ ನೀವೆಲ್ಲರೂ ನಾನು ನಡೆಸಲು ಇಚ್ಛಿಸಿರುವ ಅಶ್ವಮೇಧ ಯಾಗದಲ್ಲಿ ಪಾಲುಗೊಳ್ಳಲು ಆಗಮಿಸಿರುವುದು ನನಗೆ ಅತ್ಯಂತ ಆನಂದ ಉಂಟು ಮಾಡಿದೆ.
ಪುರುಷೋತ್ತಮ ರಾಮಚಂದ್ರ, ಅದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿನಗೆ ನಮ್ಮ ಅನಂತ ವಂದನೆಗಳು.
ಪ್ರಭು ರಾಮಚಂದ್ರ, ಅಂದು ನಿನ್ನ ವೈಭವದ ಪಟ್ಟಾಭಿಷೇಕ ಸಮಾರಂಭದಲ್ಲಿ ಪಾಲ್ಗೊಂಡ ನೆನಪು ಇನ್ನೂ ಹಚ್ಚ ಹಸಿರಾಗಿದೆ. ಅಂದು ಅಯೋಧ್ಯೆಯನ್ನು ನಿನ್ನನ್ನು ಬಿಟ್ಟು ಹೋಗಲು ಬಹಳ ಸಂಕಟವಾಗಿತ್ತು. ಮತ್ತೆ ಎಂದು ನಿನ್ನ ದರ್ಶನ ಭಾಗ್ಯ ದೊರೆಯುವುದೋ ಎಂದು ನನ್ನ ಮನಸ್ಸು ಕಾತರಿಸುತ್ತಿತ್ತು. ಮತ್ತೆ ಅಂಥ ಅವಕಾಶವನ್ನು ನಮಗೆ ಕಲ್ಪಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಿರು.
ರಾಮಚಂದ್ರ, ಅಂಗದನ ಮಾತು ಅಕ್ಷರಶಃ ಸತ್ಯ. ರಾಮ ಕಾರ್ಯವೆಂದರೆ ನಮಗೆಲ್ಲ ಉತ್ಸಾಹ ಇಮ್ಮಡಿಸುತ್ತದೆ.
ರಾಮಚಂದ್ರ, ಸೀತಾನ್ವೇಷಣೆ ಮಾಡಿದ್ದು, ಸಾಗರಕ್ಕೆ ಸೇತುವೆ ಕಟ್ಟಿದ್ದು, ಲಂಕೆಯಲ್ಲಿ ಸೈನಿಕರೊಡನೆ ಓಡಾಡಿದ್ದು ಎಲ್ಲವೂ ನಮಗೆ ಆತ್ಮವಿಶ್ವಾಸವನ್ನು ತಂದುಕೊಟ್ಟಿದ್ದು. ಈಗಲೂ ರಾಮ ಕಾರ್ಯಕ್ಕೆ ನಾವು ಸದಾ ಕಟಿಬದ್ಧರಾಗಿದ್ದೇವೆ.
ರಾಮಚಂದ್ರ ಪ್ರಭು, ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣೆಯ ನಿನ್ನ ಸಂಕಲ್ಪದಲ್ಲಿ ಕಿಂಚಿತ್ತು ಸೇವೆ ಸಲ್ಲಿಸುವ ಅವಕಾಶ ದೊರೆತದ್ದು ನಮ್ಮ ಪುಣ್ಯ.
ಪ್ರಿಯ ಮಿತ್ರರೇ, ನಿಮ್ಮ ಹೃದಯ ತುಂಬಿದ ಸ್ನೇಹದ ನುಡಿಗಳನ್ನು ಕೇಳಿದರೆ ನನಗೆ ಅತ್ಯಂತ ಆನಂದ ಉಂಟಾಗುತ್ತದೆ. ನಾನು ಈಗ ಮಾಡುತ್ತಿರುವ, ಮುಂದೆ ಮಾಡಲಿರುವ ಎಲ್ಲ ಮಹತ್ ಕಾರ್ಯಗಳಲ್ಲೂ ನನ್ನ ಪ್ರಾಣಪ್ರಿಯರಾದ ನೀವು ಭಾಗವಹಿಸಿದಾಗಲೇ ನನಗೆ ಯಶಸ್ಸು, ಅದೇ ನನಗೆ ತೃಪ್ತಿ ನೀಡುವುದು. ಈ ಅಶ್ವಮೇಧ ಯಾಗದಿಂದ ನನಗೆ ಲಭಿಸಬಹುದಾದ ಪುಣ್ಯ, ಶ್ರೇಯಸ್ಸು, ಯಶಸ್ಸು ಎಲ್ಲದರಲ್ಲೂ ನಿಮ್ಮ ಪಾಲಿದೆ.
ಮಕ್ಕಳೇ, ಸದ್ಯದಲ್ಲಿಯೇ ಶ್ರೀರಾಮಚಂದ್ರನ ಅಶ್ವಮೇಧ ಯಾಗ ಆರಂಭವಾಗುತ್ತದೆ. ಯಜ್ಞದ ಕುದುರೆಯನ್ನು ಸಂಚಾರಕ್ಕಾಗಿ ಬಿಡಲಾಗುತ್ತದೆ.
ಗುರುಗಳೇ, ಆ ಯಾಗದ ಕುದುರೆ ಎಲ್ಲೆಲ್ಲಿಗೆ ಹೋಗುತ್ತದೆ? ಅದು ಎಲ್ಲಿಗೆ ಬೇಕಾದರೂ ಹೋಗಬಹುದೇ?
ಹೌದು ಮಕ್ಕಳೇ, ಅಶ್ವಮೇಧದ ಆ ಕುದುರೆ ಎಲ್ಲಿ ಬೇಕಾದರೂ ಸಂಚರಿಸಬಹುದು, ಯಾವ ರಾಜ್ಯವನ್ನು ಬೇಕಾದರೂ ಪ್ರವೇಶಿಸಬಹುದು.
ಆ ಕುದುರೆಯನ್ನು ಯಾರು ಬೇಕಾದರೂ ಕಟ್ಟಬಹುದೇ? ಅಥವಾ ರಾಜರು ಮಾತ್ರ ಕಟ್ಟಬೇಕೇ?
ಹಾಗೇನಿಲ್ಲ ಮಕ್ಕಳೇ, ಆ ಕುದುರೆಯನ್ನು ಯಾರು ಬೇಕಾದರೂ ಕಟ್ಟಬಹುದು.
ಆದರೆ ಆ ಯಜ್ಞಾಶ್ವದ ರಕ್ಷಣೆಗೆ ಒಬ್ಬ ಮಹಾವೀರ ಅಪಾರ ಚದುರಂಗ ಬಲ ಸೈನ್ಯದೊಂದಿಗೆ ಹಿಂಬಾಲಿಸುತ್ತಿರುತ್ತಾನೆ. ಕುದುರೆಯನ್ನು ಯಾರೇ ಕಟ್ಟಲಿ, ಅವರು ಆ ವೀರನೊಂದಿಗೆ ಸೈನ್ಯದೊಂದಿಗೆ ಹೋರಾಡಬೇಕಾಗುತ್ತದೆ, ಅವನನ್ನು ಸೋಲಿಸಬೇಕಾಗುತ್ತದೆ.
ಅಂದರೆ ಶ್ರೀರಾಮನ ಯಾಗದ ಕುದುರೆಯ ಜೊತೆಯಲ್ಲಿ ಚತುರಂಗ ಸೇನೆಯೇ ಬರುತ್ತದೆ.
ಮಹಾವೀರನಾದ ಶ್ರೀರಾಮನೇ ಆ ಸೇನೆಯ ಮುಂದಾಳಾಗಿರುತ್ತಾನೆಂದು ಕಾಣುತ್ತದೆ.
ಹೌದು, ಅವನಿಗಿಂತ ವೀರನಾದವನು ಬೇರೆ ಯಾರು ತಾನೇ ಇರಲು ಸಾಧ್ಯ?
ಇಲ್ಲ ಮಕ್ಕಳೇ, ಕುದುರೆಯ ರಕ್ಷಣೆಗೆ ಶ್ರೀರಾಮಚಂದ್ರ ಬರುವುದಿಲ್ಲ. ಏಕೆಂದರೆ ಯಜ್ಞದ ಕರ್ತೃ ಅವನೇ ಆಗಿರುವುದರಿಂದ ದೀಕ್ಷಾಬದ್ಧನಾಗಿ ಕಂಕಣ ಕಟ್ಟಿರುತ್ತಾನೆ. ಯಜ್ಞ ಮುಗಿಯುವವರೆಗೂ ಅವನು ಹೊರಡುವಂತಿಲ್ಲ. ಆ ಕುದುರೆಯ ರಕ್ಷಣೆಗೆ ಬೇರೊಬ್ಬ ವೀರ ಬರುತ್ತಾನೆ.
ರಾಮನೆಲ್ಲ ಅಂದರೆ ಮಹಾವೀರನಾದ ಲಕ್ಷ್ಮಣನೇ ಹೊರಡಬಹುದು,
ಅಥವಾ ಭರತ ಶತ್ರುಘ್ನರೇ ಹೊರಡಬಹುದು.
ಯಾರಾದರೇನು, ಶ್ರೀರಾಮಚಂದ್ರನ ಸಹೋದರರೆಲ್ಲ ಮಹಾಪರಾಕ್ರಮಶಾಲಿಗಳಲ್ಲವೇ?
ಹೌದು ಹೌದು, ಲಕ್ಷ್ಮಣ ಅಂತ ಇಂದ್ರಜಿತುವನ್ನೇ ಸಂಹರಿಸಿದ.
ಭರತ ಶತ್ರುಘ್ನರು ತಮಗೆ ಅವಕಾಶ ಸಿಕ್ಕಿದಾಗ ತಮ್ಮ ಸಾಮರ್ಥ್ಯವನ್ನು ತೋರುತ್ತಾರೆ.
ಆದರೆ ಒಂದು ಮುಖ್ಯವಾದ ವಿಷಯ, ಶ್ರೀರಾಮನ ಕುದುರೆಯನ್ನು ಕಟ್ಟಿ ಯುದ್ಧ ಮಾಡಬಲ್ಲ ವೀರರೇ ದುರ್ಲಭವಾಗಿರುವಾಗ ಕುದುರೆಯ ರಕ್ಷಣೆಗೆ ಯಾರು ಬಂದರೇನು?
ಗುರುಗಳೇ, ಒಂದು ವೇಳೆ ಯಾರಾದರೂ ಆ ಕುದುರೆಯನ್ನು ಕಟ್ಟಿ ರಕ್ಷಣೆಗೆ ಬಂದವರನ್ನು ಸೇನಾ ಸಹಿತ ಸೋಲಿಸಿಬಿಟ್ಟರೆ
ಇನ್ನೊಬ್ಬ ವೀರ ಬಂದು ಗೆಲ್ಲಬಹುದು.
ಆ ಇನ್ನೊಬ್ಬ ವೀರನನ್ನು ಸೋಲಿಸಿ ಬಿಟ್ಟರೆ?
ಹ್ಮ್ ಒಂದು ವೇಳೆ ಹಾಗೆ ಬಂದವರೆಲ್ಲ ಸೋತು ಹೋದರೆ ಕಟ್ಟ ಕಡೆಗೆ ಅನ್ಯ ಮಾರ್ಗವಿಲ್ಲದೆ ಶ್ರೀರಾಮಚಂದ್ರನೇ ತನ್ನ ಕುದುರೆಯನ್ನು ಕಟ್ಟಿದವರೊಂದಿಗೆ ಹೋರಾಡಬೇಕಾಗುತ್ತದೆ. ಆದರೆ ರಾಮಚಂದ್ರನನ್ನು ಸೋಲಿಸಬಲ್ಲಂಥ ವೀರರು ದುರ್ಲಭ. ಯಾರೇ ಆಗಲಿ ಶ್ರೀರಾಮಚಂದ್ರನ ಎದುರು ಸೋಲನ್ನು ಅನುಭವಿಸಲೇಬೇಕಾಗುತ್ತದೆ.
ಆದರೂ ಎಲ್ಲರನ್ನೂ ಸೋಲಿಸಿ ಶ್ರೀರಾಮನೇ ಬಂದಾಗ ಅವನೆದುರು ಸೋಲುವುದು ಮಹಾಪರಾಕ್ರಮ ಎನಿಸಿಕೊಳ್ಳುವುದಲ್ಲವೇ ಗುರುಗಳೇ?
ಖಂಡಿತ ಅದು ಮಹಾಪರಾಕ್ರಮವೇ. ಅಂಥವರು ಯಾರಾದರೂ ಇದ್ದಲ್ಲಿ ಶ್ರೀರಾಮಚಂದ್ರ ಮೆಚ್ಚುತ್ತಾನೆ, ಇದರಲ್ಲಿ ಸಂಶಯವೇ ಇಲ್ಲ.
ಎಂಥ ಔದಾರ್ಯ, ಎಂಥ ಮಿತ್ರಪ್ರೇಮ! ಪ್ರಭು ರಾಮಚಂದ್ರ, ನಮ್ಮಂಥ ಸಾತ್ವಿಕರ ಧ್ಯೇಯೋದ್ದೇಶವೇ ನಿನ್ನ ಪರಮಗುರಿ.
ನಿನ್ನ ಕೃಪೆಯಿಂದ ನಾವು ನಮ್ಮ ಆತ್ಮೋದ್ಧಾರ ಮಾಡಿಕೊಳ್ಳಬಹುದು. ಅದಕ್ಕೆಂದೇ ಈ ಅಶ್ವಮೇಧ ಯಾಗದ ಪವಿತ್ರ ಕಾರ್ಯದಲ್ಲಿ ನಮ್ಮನ್ನು ಬರಮಾಡಿಕೊಂಡಿದ್ದೀರಿ.
ಪ್ರಭು ರಾಮಚಂದ್ರ, ಅಶ್ವಮೇಧವೆಂದರೆ ಸಾಮಾನ್ಯವಲ್ಲ.
ಯಜ್ಞದ ಕುದುರೆಯನ್ನು ತಡೆಯುವವರೊಡನೆ ಅನೇಕ ಯುದ್ಧಗಳು ಸಂಭವಿಸಬಹುದು. ಯಾಗದ ಕುದುರೆಯ ರಕ್ಷಣೆ ಮಾಡುವ ಕಾರ್ಯದಲ್ಲಿ ನನ್ನ ಸೇವೆ ಲಭಿಸುವಂತಾದರೆ ನನಗೆ ಸಂತೋಷವಾಗುತ್ತದೆ.
ಭಲೆ ಅಂಗದ, ಭಲೆ. ನಿನ್ನ ಯುದ್ಧೋತ್ಸಾಹವನ್ನು, ಸೇವಾಕಾಂಕ್ಷೆಯನ್ನು ನಾನು ಮೆಚ್ಚುತ್ತೇನೆ. ಈಗಾಗಲೇ ನನ್ನ ಪ್ರಿಯ ಸೋದರ ಶತ್ರುಘ್ನ ಯಾಗದ ಕುದುರೆಯ ರಕ್ಷಣೆಗೆ ಹೋಗುತ್ತಾನೆ ಎಂದು ನಿರ್ಧಾರವಾಗಿದೆ. ಅವನೊಂದಿಗೆ ಕೆಲವು ವಾನರ ವೀರರು ಹೋಗಬಹುದು. ಆದರೆ ನೀನು ಯುದ್ಧದಲ್ಲೇ ಸೇವೆ ಸಲ್ಲಿಸುವ ಅಗತ್ಯವಿಲ್ಲ. ಇಲ್ಲಿದ್ದೇ ನಿನ್ನ ಪಾಲಿನ ಕರ್ತವ್ಯವನ್ನು ನಿರ್ವಹಿಸಬಹುದು.
ಹಾಗೇ ಆಗಲಿ ರಾಮಚಂದ್ರ, ಈ ನಿನ್ನ ಮಿತ್ರರ ಶಕ್ತಿ ಸಾಮರ್ಥ್ಯಗಳೇನೆಂದು ನಿನಗೇ ಚೆನ್ನಾಗಿ ಗೊತ್ತಿದೆ.
ಅಲ್ಲದೆ ಯಾರಿಗೆ ಯಾವ ಕಾರ್ಯವನ್ನು ವಹಿಸಬೇಕೆಂಬುದು ನಿನಗೆ ಗೊತ್ತಿದೆ.
ಹೌದು ಪ್ರಭು, ನೀವು ವಹಿಸಿದ ಕಾರ್ಯವನ್ನು ನೆರವೇರಿಸಲು ನಾವೆಲ್ಲ ಸಿದ್ಧರಾಗಿದ್ದೇವೆ.
ಮಿತ್ರರೇ, ಯಾಗ ಪ್ರಾರಂಭವಾಗುವವರೆಗೂ ನೀವೆಲ್ಲರೂ ವಿಶ್ರಾಂತಿ ಪಡೆಯಿರಿ. ಆ ನಂತರ ನಿಮ್ಮ ನಿಮ್ಮ ಕರ್ತವ್ಯಗಳೇನೆಂದು ನಾನೇ ತಿಳಿಸುತ್ತೇನೆ.
ಛೇ, ಎಂಥ ದುರದೃಷ್ಟ ನಮ್ಮದು! ಅಂದು ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಶ್ರೀರಾಮನೊಂದಿಗೆ ದೇವತೆಯಂತೆ ಕಂಗೊಳಿಸಿದ ಸೀತಾಮಾತೆಯನ್ನು ಇಂದು ನಾವು ಸ್ವರ್ಣಮೂರ್ತಿಯ ರೂಪದಲ್ಲಿ ನೋಡುವಂತಾಯಿತೆ.
ನಾನಂತೂ ಇದನ್ನು ನಿರೀಕ್ಷೆಯೇ ಮಾಡಿರಲಿಲ್ಲ. ರಾಮಚಂದ್ರನ ಜೊತೆ ಸೀತಾಮಾತೆ ಕುಳಿತು ನಮಗೆಲ್ಲ ಅದೆಷ್ಟು ಅನುಗ್ರಹ ತೋರಿಸಿದ್ದಳು. ಆದರೆ ಈಗ ಈ ಜಡವಾದ ಮೂರ್ತಿಯ ರೂಪದಲ್ಲಿ ರಾಮಚಂದ್ರನ ಜೊತೆ ಕಲ್ಪಿಸಿಕೊಳ್ಳುವುದಕ್ಕೂ ಕಷ್ಟವಾಗುತ್ತಿದೆ.
ಶ್ರೀರಾಮನ ಲೋಕನೀತಿಯನ್ನು ಗೌರವಿಸುವ ಮಹಾಗುಣವನ್ನು ಗೌರವಿಸಬೇಕೇ, ಸೀತಾಮಾತೆಯ ದುರವಸ್ಥೆಗಾಗಿ ಮರುಗಬೇಕೇ ನನಗೆ ಗೊತ್ತಾಗುತ್ತಿಲ್ಲ.
ನನಗೂ ದಿಗ್ಭ್ರಮೆಯಾಗಿದೆ ಜಾಂಬವಂತ. ನಾವು ಕಿಷ್ಕಿಂದೆಗೆ ಹೋದ ಮೇಲೆ ಇಂಥ ಅನಾಹುತ ನಡೆಯುವುದೆಂದು ಯಾರು ತಾನೇ ಅಂದುಕೊಂಡಿದ್ದರು?
ನನಗೆ ಅಂದು ಲಂಕೆಯ ಅಶೋಕವನದಲ್ಲಿ ದುಃಖ ಮೂರ್ತಿಯಾಗಿ ಕುಳಿತ ಸೀತಾಮಾತೆಯು ನೆನಪಿಗೆ ಬರುತ್ತಾರೆ. ಆ ದುಃಖವೆಲ್ಲ ನಿರರ್ಥಕವಾಗಿ ಪಟ್ಟದ ರಾಣಿಯಾದ ಮೇಲೂ ಆ ಮಹಾತಾಯಿ ಮತ್ತೆ ದುಃಖವನ್ನೆಲ್ಲ ಹೊತ್ತು ನಡೆಯಬೇಕಾಯಿತಲ್ಲ ಎಂದು ಸಂಕಟವಾಗುತ್ತಿದೆ.
ಎಂಥ ವಿಪರ್ಯಾಸ! ಯಾವ ಸೀತಾಮಾತೆಗಾಗಿ ನಾವೆಲ್ಲ ಮಹಾ ಸಾಹಸ ಮಾಡಿ ಸಫಲರಾದೆವೋ ಅದೇ ಸೀತಾಮಾತೆ ಮತ್ತೆ ಅರಣ್ಯದ ಪಾಲಾದ ಆಘಾತವನ್ನು ಸಹಿಸಿಕೊಳ್ಳಲಾಗುವುದಿಲ್ಲ.